ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಚ್ಚದ ಉಕ್ಕಿನ ಕೋಟೆ, ಚಿತ್ರದುರ್ಗದ ಕಲ್ಲಿನ ಕೋಟೆ.
Hi, hello friends, welcome back to my channel. ಇವತ್ತು ಮಂಗಳವಾರ ಆ್ಯಂಡ್ ಅದರಲ್ಲೂ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. Because summer vacation ಬಂದಿದ್ದಾಗಿಂದನೂ ನಾವು ಆಚೆ ಎಲ್ಲೂ ಟ್ರಿಪ್ಪು ಟ್ರಾವೆಲ್ ಅಂತ ಏನೂ ಮಾಡಿರಲಿಲ್ಲ. ಸೊ ಹಾಗಾಗಿ ತುಂಬ ಬೋರ್ ಆಗ್ತಾಯಿತ್ತು ನನಗೆ ಮತ್ತು ಪಾಪುಗೆ ಎಲ್ಲ. ಸೊ ಹಾಗಾಗಿ ಸುಮ್ಮನೆ ಹೀಗೆ ನೈಟ್ ಡಿಸ್ಕಷನ್ ಮಾಡ್ತಾ ಮಾತಾಡ್ತಾ ಕೂತಿರುವಾಗ ಮನೆ ದೇವ್ರಿಗೆ ಹೇಗೂ ಹೋಗ್ದಲೇ ತುಂಬ ದಿನ ಆಗಿತ್ತು. ತುಂಬ ದಿನ ಅಂತಂದರೆ ಸಿನ್ಸ್ ಒಂದು 3 ಇಯರ್ಸಿಂದ ನಾವು ಹೋಗೇ ಇಲ್ಲ. ಸೊ ಹಾಗಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಹೇಳಿ. ಸೊ ಹಾಗಾಗಿ ರಾತ್ರಿ ಅಷ್ಟೇ ಪ್ಲ್ಯಾನ್ ಮಾಡಿದ್ರಿಂದ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ಬಿಟ್ಟೆ. ಯಾಕಂದರೆ ಕೆಲಸಗಳು ಹಾಗೆ ನಾವು ಬಸ್ಸಲ್ಲಿ ಹೋಗ್ತಿದ್ದಿದ್ದರಿಂದ ಬಸ್ಸಿಗೆ ಟೈಮ್ಗೆ ಕರೆಕ್ಟಾಗಿ ನಾವು ರೀಚ್ ಆಗಿಬಿಡ್ಬೇಕಲ್ವ, ಹಾಗಾಗಿ ಬೇಗ ಬೇಗನೆ ಕೆಲಸಗಳನ್ನೆಲ್ಲ ಮಾಡ್ಕೋತಿದ್ದೆ. ಆ್ಯಂಡ್ ನೈಟ್ ನಾನು ಯೂಶ್ವಲಾಗಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೀನಿ. ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಕಸನೂ ಗುಡಿಸ್ಬಿಟ್ಟಿರ್ತೀನಿ. ಆ್ಯಂಡ್ ಬೆಳಗ್ಗೆ ಏನಿದ್ರೂ ಯೂಶ್ವಲಾಗಿ ನೆಲ ಒರೆಸೋದೊಂದು ಕೆಲಸ ಇರುತ್ತೆ ಅಷ್ಟೇ. ಸೊ ಅದಕ್ಕಾಗಿ ಫಸ್ಟೇ ಬೆಳಗ್ಗೆನೇ ನೆಲ ಎಲ್ಲ ಒರೆಸ್ಕೊಳ್ತಾ ಕೆಲಸ ಮಾಡ್ಕೋತಿದ್ದೆ. ಆ್ಯಂಡ್ ಇನ್ನು ಪಾಪು ಮತ್ತು ಅಜಯ್ ಅವರು ಇಬ್ಬರೂ ಮಲ್ಕೊಂಡಿದ್ರು ಇನ್ನು. ಸೊ ಅವ್ರು ಎದ್ದೇಳೋ ಅಷ್ಟರಲ್ಲಿ ನಾನು ಈ ಥರದ ಕೆಲಸಗಳನ್ನೆಲ್ಲ ಮಾಡ್ಕೊಂಬಿಡ್ತೀನಿ. ಇಲ್ಲಾಂದರೆ ಅವರು ಪದೇ ಪದೇ ಓಡಾಡ್ತಾ ಇರ್ತಾರಲ್ವ, ಸೊ ಮತ್ತೆ ಮತ್ತೆ ಮೆಸಪ್ ಆಗಿಬಿಡುತ್ತೆ ಅಂತ ಅವರು ಮಲ್ಕೊಂಡಿರುವಾಗಲೇ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಅದಾದಮೇಲೆ ಅವ್ರಿಗೆ ಎದ್ದೇಳಿಸ್ತೀನಿ. ಸೊ ಇದು ಎಲ್ಲ ಕೆಲಸ ಆಗ್ತಿದ್ದ ಹಾಗೆ ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ರೆಡಿ ಆಗಿಬಿಟ್ಟು ಪಾಪುಗೂ ಎಬ್ಬರಿಸ್ತೀನಿ. ಅವನಿಗೂ ಎಬ್ಬರಿಸ್ಬಿಟ್ಟು ಅವನಿಗೂ ರೆಡಿ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ತುಂಬಾ ಟೈಮ್ ಆಗೋಗ್ಬಿಟ್ಟಿತ್ತು. ಏನು ಬಸ್ಸು ಬಂದು 8 ಓ ಕ್ಲಾಕಿಗೇನೋ ಇತ್ತು. ಸೊ ಅಷ್ಟರೊಳಗೆಲ್ಲ ನಾವು ಹೊರಡಬೇಕಾಗಿತ್ತು. ಬಟ್ ನಾನು ಟೀ ಕಾಫಿ ತಿಂಡಿ ಅಂತೆಲ್ಲ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಸೊ ಅದನ್ನೆಲ್ಲ ಶೂಟ್ ಮಾಡೋ ಅಷ್ಟು ನನಗೆ ಆಗಲಿಲ್ಲ, because ಅವಾಗ ತುಂಬ ಹರಿಬರಿನಲ್ಲಿ ಕೆಲಸಗಳನ್ನು ಮಾಡ್ಕೊಂಡಿದ್ದಿದ್ದರಿಂದ. ಸೊ ಈ ಕೆಲವೊಂದೆಲ್ಲ ಇದು ನಾನು ಒಬ್ಬಳೇ ಇದ್ದಾಗ ಮಾಡ್ಕೊಂಡಿರೋ ಕೆಲಸ ಆಗಿರೋದ್ರಿಂದ ನನಗೆ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಬಟ್ ಪಾಪು ಎಲ್ಲ ಇದ್ದಾಗ ನನಗೆ ಈ ಥರ ಎಲ್ಲ ಶೂಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಅವನು ಪದೇ ಪದೇ ಫೋನ್ ಅಲ್ಲಾಡಿಸ್ತಾ ಇರ್ತಾನೆ ಆ್ಯಂಡ್ ಏನಾದರೂ ಒಂದು ಮಾಡ್ತಿರ್ತಾನೆ ಕಿತಾಪತಿ. ಸೊ ಹಾಗಾಗಿ ಅವನು ಎದ್ದಿದ್ದಾಗ ಜಾಸ್ತಿ ಏನು ಇದು ಮಾಡ್ಕೊಳಕ್ಕಾಗಲ್ಲ. ಆ್ಯಂಡ್ ನೀವು ನೋಡ್ಬೋದು ಇನ್ನೂ ಕತ್ತಲೆ ಇದೆ ರೋಡೆಲ್ಲ. ಸೊ ಇನ್ನು ನೈಟ್ ಥರನೇ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಬೇಗನೆ ಬಾಗಿಲಿಗೇನು ನೀರು ಹಾಕಿ ರಂಗೋಲಿ ಹಾಕೋಕ್ಕೆ ಹೋಗಲಿಲ್ಲ, because ರೋಡಲ್ಲಿ ಯಾರೂ ಇರಲ್ಲ. ನಂಗೆ ಸ್ವಲ್ಪ ಭಯ ಆಗ್ತಿರುತ್ತೆ ಒಬ್ಬಳೇ ಒಬ್ಬಳೇ ಕೂತ್ಕೊಂಡ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ತಾ ಇರುವಾಗೆಲ್ಲ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಆಗಲಿ ಅಂತ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ತಾ ಇದ್ದೆ. ಸೊ ಈ ಗ್ಯಾಪಲ್ಲಿ ನಾನು ಸ್ವಲ್ಪ ಒಳಗಡೆ ಕೆಲಸಗಳು ಅಂತಂದರೆ ಹಾಲು ಕಾಯಿಸ್ಬಿಟ್ಟು ಟೀ ಕಾಫಿ ಟೀ ಮತ್ತು ಬೂಸ್ಟ್ ಮಾಡಿಟ್ಬಿಟ್ಟು ಅದಾದಮೇಲೆ ಟಿಫನ್ನು ಸ್ವಲ್ಪ ಲೈಟಾಗಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಉಪ್ಪಿಟ್ಟಿಗೆ ಏನೇನು ಬೇಕಾಗುತ್ತೆ ಅದೆಲ್ಲ ಹೆಚ್ಚಿಟ್ಬಿಟ್ಟು ಅದಾದ ಸ್ವಲ್ಪ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಒಳಗೆಲ್ಲ ಅದೆಲ್ಲ ಮುಗ್ದೋಗಿತ್ತು. ಸೊ ಅದಾದಮೇಲೆ ಮತ್ತೆ ಬ್ಯಾಕ್ ಟು ರಂಗೋಲಿ ಹಾಕ್ಲಿಕ್ಕೆ ಬಂದೆ. ಅಷ್ಟರಲ್ಲಾಗಲೇ ಸ್ವಲ್ಪ ಬೆಳಕಾಗಿತ್ತು. ಯೂಶ್ವಲಾಗಿ ನಾನು ರಂಗೋಲಿ ಹಾಕೋದು ಅಂತಂದರೆ ಸ್ವಲ್ಪ ಟೈಮ್ ಹಿಡಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ವೇಸ್ಟ್ ಯಾಕೆ ಮಾಡಬೇಕು ಅಂದ್ಕೊಂಡು ಬೇಗ ಬೇಗ ರಂಗೋಲಿ ಹಾಕ್ಬಿಟ್ಟು ಹೋಗಿಬಿಡೋಣ ಅಂತ ಬಂದುಬಿಟ್ಟು ರಂಗೋಲಿ ಹಾಕೋಕ್ಕಂತ ಕೂತ್ಕೊಂಡಿದ್ದೆ. ಸೊ ಹಾಗೆ ಈ ಗ್ಯಾಪಲ್ಲಿ ನಾನೊಂದು ಸ್ವಲ್ಪ ದೇವಸ್ಥಾನದ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕು. ಯಾಕಂದರೆ ಈ ದೇವಸ್ಥಾನ ಇರೋದು ಚಿತ್ರದುರ್ಗದಿಂದ ಆ ಕಡೆ ಗುಂಟ್ನೂರು ಅಂತ ಹೇಳಿ ಒಂದು ಊರು ಬರುತ್ತೆ, ಒಂದು ಹಳ್ಳಿ ಬರುತ್ತೆ. ಅಲ್ಲಿ ಇರುವಂಥದ್ದು ಇದು ದೇವಸ್ಥಾನ. ಸೊ ಇದು ಬಂದು ನಮ್ಮ ಮನೆ ದೇವರು, ಹೆಣ್ಣು ದೇವರು ದ್ಯಾಮಲಾಂಬ ದೇವಿ ಅಂತ ಹೇಳಿ. ಸೊ ಇದಕ್ಕೆ ನಾನು ಇದು ಸೇರಿ ಥರ್ಡ್ ಟೈಮ್ ನಾನು ಹೋಗ್ತಾ ಇರೋವಂಥದ್ದು. ಫಸ್ಟು ನನ್ನ ಮದುವೆ ಆದಾಗ ಒಂದು ಸಲ ಹೋಗಿದ್ದಿದ್ದು. ಅದಾದಮೇಲೆ ನನ್ನ ಮಗುದು ಕೂದಲು ತೆಗ್ಸೋದಕ್ಕೆ ಅಂತಂದರೆ ಜವಳ ಕೊಡೋದಕ್ಕೆ ಅಂತ ಹೋಗಿದ್ದು, ಅದು ಸೆಕೆಂಡ್ ಟೈಮು. ಆ್ಯಂಡ್ ಅದಾದಮೇಲೆ ಹೋಗ್ತಿರೋದು ಇವಾಗ. ಸೊ ಈಗ ಇಲ್ಲಿ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಆಯಿತು, ಒಂದು 3 ಇಯರ್ಸ್ ಗ್ಯಾಪ್ ಆಯಿತು ಹೋಗೋದಕ್ಕೆ. ಸೊ ಫೈನಲಿ ಇವಾಗ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡು ಹೋಗಿದ್ದು. ಸೊ ಚೆನ್ನಾಗಿತ್ತು. ನಾನು ತಿಂಡಿ ಟಿಫನ್ ಮಾಡಿದ್ದಾಗಿರ್ಬೋದು ಆ್ಯಂಡ್ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ರೆಡಿಯಾಗಿ ಹೊರಟಿದ್ದು, ಅದು ಯಾವುದು ವೀಡಿಯೋ ಮಾಡ್ಕೊಳಕ್ಕಾಗಲೇ ಇಲ್ಲ. Because ಸ್ವಲ್ಪ ಎಲ್ಲ ಹರಿಬರಿನಲ್ಲಿ ಆಯಿತು. ಯೂಶ್ವಲಿ ಗೊತ್ತಿರುತ್ತೆ ಅಂತಂದರೆ ಇನ್ ಟೈಮಿಗೆ ಹೋಗಬೇಕು ಅಂತಂದರೆ ಸ್ವಲ್ಪ ಅರ್ಜೆಂಟು, ಅದಾಗಿಲ್ಲ ಇದಾಗಿಲ್ಲ, ಅದು ಬಿಟ್ವಿ, ಅದು ಮಾಡಿದ್ವಿ, ಇದು ಮಾಡಿ, ಆ ಥರ ಸ್ವಲ್ಪ ಆಗುತ್ತಲ್ವ. ಸೊ ಆ ಥರ ಆಗ್ತಿತ್ತು. ಆ್ಯಂಡ್ ಫೈನಲಿ ಇದೆಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆ್ಯಂಡ್ ನಾನು ರೆಡಿಯಾಗಿದ್ದಾಗಿರ್ಬೋದು, ಅದು ಯಾವುದು ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ. ಯಾಕಂದರೆ ಗೊತ್ತಲ್ಲ ಮಕ್ಕಳಿದ್ಮೇಲೆ ಅವನಿಗೆ ಸ್ವಲ್ಪ ಫೋನು, ಈಗ ವೆಕೇಷನ್ ಇರೋದ್ರಿಂದ ಅವನಿಗೆ ಜೊತೆಯಲ್ಲಿ ಆಟ ಆಡೋದಕ್ಕಾಗಲಿ ಜಾಸ್ತಿ ಯಾರೂ ಸಿಗಲಿಲ್ಲದ ಕಾರಣಕ್ಕಾಗಿ ಅವನು ಸ್ವಲ್ಪ ಫೋನಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದ. ಸೊ ನಾನು ಫೋನ್ನ ಈ ಥರ ವೀಡಿಯೋ ರೆಕಾರ್ಡಿಗೆ ಇಟ್ಟಿದ್ರೂ ಸಹ ಅವನು ಫೋನ್ ಬೇಕು ಅಂತ ಹಠ ಮಾಡೋದು ಆ ಥರ ಎಲ್ಲ ಸ್ವಲ್ಪ ಜಾಸ್ತಿ. ಸೊ ಹಾಗಾಗಿ ನಾನು ಅವನು ಎದ್ದ ಮೇಲೆ ನನ್ನ ಫೋನ್ ರೆಕಾರ್ಡಿಗೆಲ್ಲ ಇಡೋದಕ್ಕೆ ಹೋಗೋದೇ ಇಲ್ಲ. ಆ್ಯಂಡ್ ನಾವು ಟ್ರಾವೆಲ್ಗೆ ಹೋಗ್ತಾ ಇರೋದ್ರಿಂದಾಗಿ ಫೋನಲ್ಲಿ ಚಾರ್ಜ್ ಬೇಕಾಗುತ್ತೆ. ಸೊ ಹಾಗಾಗಿ ಚಾರ್ಜಿಗೆ ಇಟ್ಬಿಟ್ಟಿದ್ದೆ. ಹಾಗಾಗಿ ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಆಗಲಿಲ್ಲ.
I am really sorry for that. And ಕೆಲಸಗಳೆಲ್ಲ ಮುಗೀತು. ನಾವು ಮನೆ ಬಿಟ್ಟಾಗ 7:30. ಸೊ 7:30ಗೆ ಮನೆ ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಗಾಡಿನ ಸ್ಟ್ಯಾಂಡಲ್ಲಿ ಹಾಕಿಬಿಟ್ಟು, ಅದಾದಮೇಲೆ ಬಸ್ ಆಲ್ರೆಡಿ ಇತ್ತು ಬಸ್ ಸ್ಟ್ಯಾಂಡಲ್ಲಿ. ಸೊ ಹತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ವಿ. ಸೊ ಹೋಗ್ತಾ ಇದ್ವಿ ಬಸ್ಸಲ್ಲಿ. ಚೆನ್ನಾಗಿರುತ್ತೆ ಬಸ್ ಒಂಥರ, ಬಟ್ ನನಗೆ ವಾಮಿಟಿಂಗ್ ಸೆನ್ಸೇಷನ್ ಸ್ವಲ್ಪ ಜಾಸ್ತಿ, ಹಂಗಾಗಿ ಸ್ವಲ್ಪ ಇಷ್ಟ ಆಗಲ್ಲ. ಅದು ಬಿಟ್ಟರೆ ದೇವಸ್ಥಾನಕ್ಕೆ ಹೋಗಿ ಮುಟ್ಟಿದ್ವಿ ಫೈನಲಿ. ಆ್ಯಂಡ್ ದೇವ್ರ ದರ್ಶನ ಚೆನ್ನಾಗಾಯಿತು. ಆ್ಯಂಡ್ ಮಂಗಳವಾರ ಶುಕ್ರವಾರ ಎಲ್ಲ ಅಲ್ಲಿ ಸ್ವಲ್ಪ ಊಟದ ವ್ಯವಸ್ಥೆ, ಅಂದರೆ ಪ್ರಸಾದ ವ್ಯವಸ್ಥೆ ಇರುತ್ತೆ, ಅದೆಲ್ಲ ಮಾಡಿಕೊಂಡು. ಆ್ಯಂಡ್ ಬಿಸಿಲು ತುಂಬ ಇತ್ತು ಅಲ್ಲಿ, ಸಖತ್ ಟಯರ್ಡ್ ಫೀಲ್ ಆಯಿತು. ಆ್ಯಂಡ್ ಅದರಲ್ಲೂ ಜರ್ನಿ ಅಂತಂದರೆ ಸ್ವಲ್ಪ ನಿದ್ದೆ ಬರೋ ಥರ ಆಗುತ್ತಲ್ವ, ನಂದು ಕಣ್ಣೆಲ್ಲ ಸ್ವಲ್ಪ ಥರ ನಿದ್ದೆ ಬರೋ ಥರ ಆಗಿಬಿಟ್ಟಿತ್ತು. ಸೊ ಬೋರ್ ಆಗ್ತಿತ್ತು ಜರ್ನಿ ಹೋಗ್ತಾ ಹೋಗ್ತಾ. ಸೊ ಅಷ್ಟರಲ್ಲಿ ಇವರು ಅಪ್ಪ ಮಗ ಇಬ್ಬರು ಸ್ವಲ್ಪ ಆಟ ಆಡ್ಕೊತ ಕಿತಾಪತಿ ಮಾಡ್ಕೊತ ಕೂತ್ಕೊಂಡಿದ್ರು. ಸೊ ಅವರ ಆಟನೆಲ್ಲ ನೋಡ್ಕೊತ ಹಾಗೆ ಸ್ವಲ್ಪ ಹೊತ್ತು ನಿದ್ದೆ ಮಾಡೋದು, ಸ್ವಲ್ಪ ಹೊತ್ತು ಎಚ್ಚರ ಆಗೋದು ಮಾಡ್ಕೊತ ನಮ್ಮೂರಿಗೆ ಬಂದು ನಾವು ರೀಚ್ ಆಗಿಬಿಟ್ವಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.